ಓಕೆ ಓಕೆ ಬ್ಲಾಕ್ ಅಧ್ಯಕ್ಷ ಮಹಾಂತೇಶ್ ಅವರಿಗೆ ಅಕ್ಕ thanks ಹೇಳ್ತಾ ಇದಾರೆ ನೋಡಿ. ಅಕ್ಕ thanks ಹೇಳ್ತಾ ಇದಾರೆ ನಿಮ್ಗೆ. ಫೋಟೋ ಆಮೇಲೆ ತೆಗೆಸ್ಕೊಳ್ತಾರಂತೆ. Thank you. ಎಲ್ಲ ಇದೆ ನಮ್ಮ ಕಾಂತರಾಜ್ ಅಲ್ಲಿ? ಎಲ್ಲ ಟೋಪಿಗಳು ಕೊಡಿ, ಟೋಪಿಗಳು. ಏ ತಂಗ, ಟೋಪಿಗಳು ಕೊಡಪ್ಪ ಅವರಿಗೆಲ್ಲ, ಹೆಣ್ಮಕ್ಳಿಗೆ. ಕೊಟ್ಟಿದ್ದಾರೆ, ಸೂರನ್ನು ಕೊಟ್ಟಿದ್ದಾರೆ, ನೀವು ನಮಗೆ ಮತ ಕೊಡಿ ಅಂತಕ್ಕಂಥದ್ದನ್ನು ಕೂಡ. ಆಶ್ರಯವನ್ನು ಕೊಟ್ಟಿರ್ತಕ್ಕಂತಹ ಹೋಗಿ ಹೋಗಿ, ಮುಂದೋಗಿ ಮುಂದೋಗಿ ಅಣ್ಣ, ಹೊರಡಿ ಹೊರಡಿ ಹೊರಡಿ. ಇನ್ನು ಬಂಗಾರಪ್ಪನವರ ಕರ್ಣಕುಡಿಯಾಗಿರ್ತಕ್ಕಂತಹ ಗೀತಕ್ಕನವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅದ್ದೂರಿಯಾದ ಮೆರವಣಿಗೆ ಬೊಮ್ಮನಕಟ್ಟೆ ಸಾಕ್ಷಿಯಾಗಿದೆ. ಓಕೆ ಓಕೆ ಬ್ಲಾಕ್ ಅಧ್ಯಕ್ಷ ಮಹಾಂತೇಶ್ ಅವರಿಗೆ ಅಕ್ಕ thanks ಹೇಳ್ತಾ ಇದಾರೆ ನೋಡಿ. ಅಕ್ಕ thanks ಹೇಳ್ತಾ ಇದಾರೆ ನಿಮ್ಗೆ. ಫೋಟೋ ಆಮೇಲೆ ತೆಗೆಸ್ಕೊಳ್ತಾರಂತೆ. Thank you. ಎಲ್ಲ ಇದೆ ನಮ್ಮ ಕಾಂತರಾಜ್ ಅಲ್ಲಿ? ಎಲ್ಲ ಟೋಪಿಗಳು ಕೊಡಿ, ಟೋಪಿಗಳು. ಏ ತಂಗ, ಟೋಪಿಗಳು ಕೊಡಪ್ಪ ಅವರಿಗೆಲ್ಲ, ಹೆಣ್ಮಕ್ಳಿಗೆ. ಕೊಟ್ಟಿದ್ದಾರೆ, ಸೂರನ್ನು ಕೊಟ್ಟಿದ್ದಾರೆ, ನೀವು ನಮಗೆ ಮತ ಕೊಡಿ ಅಂತಕ್ಕಂಥದ್ದನ್ನು ಕೂಡ. ಆಶ್ರಯವನ್ನು ಕೊಟ್ಟಿರ್ತಕ್ಕಂತಹ ಹೋಗಿ ಹೋಗಿ, ಮುಂದೋಗಿ ಮುಂದೋಗಿ ಅಣ್ಣ, ಹೊರಡಿ ಹೊರಡಿ ಹೊರಡಿ. ಇನ್ನು ಬಂಗಾರಪ್ಪನವರ ಕರ್ಣಕುಡಿಯಾಗಿರ್ತಕ್ಕಂತಹ ಗೀತಕ್ಕನವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅದ್ದೂರಿಯಾದ ಮೆರವಣಿಗೆ ಬೊಮ್ಮನಕಟ್ಟೆ ಸಾಕ್ಷಿಯಾಗಿದೆ.